ಕೊಡಗು ಜಿಲ್ಲೆಯ ಪ್ರಥಮ ಕಾನೂನು ಕಾಲೇಜು ವಿರಾಜಪೇಟೆಯ ಕಾವೇರಿ ಕಾಲೇಜಿನಲ್ಲಿ ಪ್ರಸಕ್ತ ಸಾಲಿನ ಸೆಪ್ಟೆಂಬರ್ನಿಂದ ಆರಂಭವಾಗಲಿದ್ದು, ಈಗಾಗಲೇ ಪ್ರವೇಶಾತಿ ಪ್ರಕ್ರಿಯೆಗಳು ಆರಂಭಗೊಂಡಿದೆ. ಪತ್ರಿಕಾಗೋಷ್ಠಿಯಲ್ಲಿ ಗೋಣಿಕೊಪ್ಪಲು ಕಾವೇರಿ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಬಂಡೆಪಂಡ ಸುಗುಣ ಮುತ್ತಣ್ಣ ಅವರು ಈ ಕುರಿತು ಮಾಹಿತಿ ನೀಡಿ, ಎಜುಕೇಷನ್ ಸೊಸೈಟಿ ವತಿಯಿಂದ ಬೆಂಗಳೂರಿನ ಕೆವಿವಿ ಎಜುಕೇಷನಲ್ ಟ್ರಸ್ಟ್ ಸಹಕಾರದೊಂದಿಗೆ ಮೂರು ವರ್ಷಗಳ ಕಾನೂನು ಕಾಲೇಜು ಆರಂಭವಾಗಲಿದೆ. ಯಾವುದೇ ಪದವಿ ಪಡೆದ ವಿದ್ಯಾರ್ಥಿಗಳು ಕಾನೂನು ವ್ಯಾಸಂಗಕ್ಕೆ ದಾಖಲಾಗಲು ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ರಾಜ್ಯ ಕಾನೂನು ಮಹಾವಿದ್ಯಾನಿಲಯದ ನಿರ್ದೇಶನ ಮತ್ತು ಷರತ್ತುಗಳಂತೆ ಪ್ರವೇಶಾತಿಗಳನ್ನು ನೀಡಲಾಗುತ್ತೆ. ಹೀಗಿದ್ದು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಕಾನೂನು ವ್ಯಾಸಂಗಕ್ಕೆ ಆದ್ಯತೆಯನ್ನು ನೀಡುವ ವಿಶ್ವಾಸವನ್ನು ವ್ಯಕ್ತಪಡಿಸಿ, ವಿರಾಜಪೇಟೆ ಕಾವೇರಿ ಕಾಲೇಜಿನಲ್ಲಿ ಕಾನೂನು ಕಾಲೇಜು ಆರಂಭಕ್ಕೆ ಪೂರಕವಾಗಿ ಪ್ರತ್ಯೇಕ ಬ್ಲಾಕ್ ಅನ್ನೇ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು.
ಪ್ರೊಸೆಸ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ವಿ. ಇದು ಮೊದಲಿಗೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯದಿಂದ ಅನುಮತಿ ತಗೊಂಡಿರ್ತೀವಿ, ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ದೆಹಲಿಯಿಂದ ಅನುಮತಿ ತಗೊಂಡಿರ್ತೀವಿ. ಇದು affiliated to Karnataka State Law University, approved by Bar Council of India. So ಅವರದ್ದು ಮಾನದಂಡಗಳು ಏನೇನಿದೆ ಅದನ್ನೆಲ್ಲ ನಾವು ಯಶಸ್ವಿಯಾಗಿ ಪೂರೈಸಿರ್ತೀವಿ. ಸ್ವಲ್ಪ ಸ್ವಲ್ಪ ಇಂಟೆನ್ಸಿಫೈಯಿಂಗ್ ಇದು ಎಕ್ಸಾಮಿನೇಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಈ ವರ್ಷ ನಮಗೆ ಮೂರು ವರ್ಷದ ಪದವಿ ಕೋರ್ಸ್ ಇದು, ಐದು ವರ್ಷ ಇಲ್ಲ, ಮೂರು ವರ್ಷದ ಪದವಿ ಕೋರ್ಸು. ಮಿನಿಮಮ್ ರಿಕ್ವೈರ್ಮೆಂಟ್ ಯಾವುದೇ ಡಿಗ್ರಿ, ಯಾವುದೇ ಡಿಗ್ರಿ ಪಾಸ್ ಆದ ಅವರಿಗೆ ಅರ್ಹತೆ ಇರುತ್ತೆ. ಅರವತ್ತು ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಪದವಿ ಕಡ್ಡಾಯ ಇರುತ್ತೆ ಇದರಲ್ಲಿ. ಸೊ ಬೇರೆ ರಾಜ್ಯದವ್ರಿಗೂ ಅವಕಾಶ ಇರುತ್ತೆ. ಅರವತ್ತು ಸೀಟಿಗೆ ನಮಗೆ ಪರ್ಮಿಷನ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಜಾಸ್ತಿ ಸಿಗ್ಬೋದು, ಬಟ್ ಇವ ಈ ವರ್ಷ, ಈ ಶೈಕ್ಷಣಿಕ ವರ್ಷಕ್ಕೆ ಅರವತ್ತು ಸೀಟಿಗೆ ನಮಗೆ ಅನುಮೋದನೆ ಸಿಕ್ಕಿದೆ, ಅನುಮತಿ ಸಿಕ್ಕಿದೆ. ಸೊ ಯಾವುದೇ ಪದವಿ ಒಂದು ಆ, ಆ, ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಸ್ವಲ್ಪ ಎಲ್ಲ ಕೊಡಗಿನ ಜನತೆಗೆ ಅಭಿನಂದನೆಗಳು, ಯಾಕಂದ್ರೆ ಮೊದಲಿಗೆ ಫಸ್ಟು ಲಾ ಕಾಲೇಜ್ ಇದು. ಇದರಲ್ಲಿ ಈಗ ಕಾಲೇಜಿಗೆ ಯಾರು ಅದಕ್ಕೆ ಅರ್ಜಿ ಸಲ್ಲಿಸ್ತಾರೋ ಅದು ಸೀಟ್ ಕನ್ಫರ್ಮ್ ಅಂತಲ್ಲ, ಅದು ಯೂನಿವರ್ಸಿಟಿಯವರು ಡಿಸೈಡ್ ಮಾಡ್ತಾರೆ. ಇದು ಎರಡು ವರ್ಷದಿಂದ ಯೂನಿವರ್ಸಿಟಿ ತಂದಿರೋ ರೂಲ್ ಅದು. ಸೊ ಹಾಗಾಗಿ ನಮ್ಮ ನಮ್ಮಿಂದ ಪ್ರಾಶಸ್ತ್ಯ ಅಂತೂ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಕೊನೆಗೆ ಅದನ್ನ ಡಿಸೈಡ್ ಮಾಡ್ಬೇಕಾಗಿರೋದು ಯೂನಿವರ್ಸಿಟಿ ಆಸ್ ಪರ್ ಮೆರಿಟ್.
ಅಲ್ಲ, ಪ್ರಾಬ್ಲಮ್ ಇರೋದು ಏನಂದರೆ ಇಲ್ಲಿ
ಹೆಚ್ಚಿಂದು ಈಗ ನಾವು ಮಾಡಿರೋ ಉದ್ದೇಶ ಏನು ಅಂತಂದ್ರೆ, ಹೆಚ್ಚಿಗೆ ಕೊಡಗಿನ ಸ್ಟೂಡೆಂಟ್ಸು ತುಂಬಾ ಜನ ಲಾಸ್ಟ್ ಇಯರ್ ಮೈಸೂರು ಮತ್ತೆ ಸುತ್ತಮುತ್ತಲಿನ ಕಾಲೇಜಿಗೆ ಹೋಗಿದ್ದಾರೆ.
ಅಲ್ಲ, ಬಟ್ ಈಗ ಯೂನಿವರ್ಸಿಟಿ.
ಇಲ್ಲಿ ಹತ್ರದಲ್ಲಿ ಯಾವ್ದು ಕಾಲೇಜ್ ಇಲ್ಲ, ಓಕೆ. ಬಟ್ ಮೈಸೂರಲ್ಲಿ ಲಾಸ್ಟ್ ಇಯರ್ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಆಲ್ಮೋಸ್ಟ್ ನೂರ ಎಂಬತ್ತು ಸ್ಟೂಡೆಂಟ್ಸ್ ಅವಕಾಶ ವಂಚಿತರಾಗಿದ್ದಾರೆ ಲಾ ಮಾಡೋದು. ಸೊ ಅವರಿಗೆ ಪ್ರ- ಖಂಡಿತ ಪ್ರಯಾರಿಟಿ ಇದು ಇಲ್ಲಿದ್ದೇನೆ. ನೀವು ಹೇಳ್ದಂಗೆ ಅದು ಪ್ರಯಾರಿಟಿ ನಾವು ಕೊಟ್ಟೆ ಕೊಡ್ತೀವಿ, ಇಲ್ಲ ಅಂತಿಲ್ಲ. ಆಮೇಲೆ not only students, ಬೇರೆ ಈಗ ನಾವೇನ್ ಜಾಬ್ ಕ್ರಿಯೇಟ್ ಮಾಡ್ತಾ ಇದೀವಿ, ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಗಿನವ್ರಿಗೇನೆ ಪ್ರಾಶಸ್ತ್ಯ ಕೊಟ್ಟಿದ್ದೀವಿ. ಇಲ್ಲಿ ಯಾರು ಹೊರಗಡೆಯವರು ಇಲ್ಲ.
ಇವರು ಪ್ರಿನ್ಸಿ ಇವರೆಲ್ಲ ಆಗಲಿ, ಲೆಕ್ಚರರ್ಸು ಪ್ರತಿಯೊಬ್ಬರು, ಅಡ್ಮಿನ್, ನಾನ್ ಅಡ್ಮಿನ್ ಸ್ಟಾಫು ಎಲ್ಲರೂ ಲೋಕಲ್ ಕಂಪ್ಲೀಟ್ ಆಗಿ.
ಎಜುಕೇಷನ್ ಸೊಸೈಟಿಯ ಗೌರವ ಕಾರ್ಯದರ್ಶಿ ಕುಲ್ಲಚಂಡ ಪಿ ಬೋಪಣ್ಣ ಮಾತನಾಡಿ, ಪ್ರಥಮ ವರ್ಷದ ಕಾನೂನು ತರಗತಿಗಳಿಗೆ ಅರವತ್ತು ವಿದ್ಯಾರ್ಥಿಗಳ ಪ್ರವೇಶಾತಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಕಾನೂನು ಕಾಲೇಜು ಹುಬ್ಬಳ್ಳಿಯ ಕರ್ನಾಟಕ ರಾಜ್ಯ ಕಾನೂನು ಮಹಾ ವಿಶ್ವವಿದ್ಯಾನಿಲಯದ ಮಾನ್ಯತೆಯನ್ನ ಪಡ್ಕೊಂಡಿದೆ. ಅಲ್ಲದೆ ದೆಹಲಿಯ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಅನುಮೋದನೆಗೊಂಡಿರುವುದಾಗಿ ಮಾಹಿತಿಯನ್ನು ನೀಡಿದರು. ನೂತನ ಕಾನೂನು ಕಾಲೇಜಿನಲ್ಲಿ ಪ್ರವೇಶಾತಿ ಪಡೆಯಲು ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯ ನಿಗದಿಪಡಿಸಿರುವ ಆಗಸ್ಟ್ ಇಪ್ಪತ್ತೆಂಟು ಕೊನೆಯ ದಿನವಾಗಿದೆ. ತರಗತಿಗಳು ಸೆಪ್ಟೆಂಬರ್ ಮೊದಲ ವಾರದಿಂದ ಆರಂಭವಾಗಲಿದೆ ಎಂದು ಸ್ಪಷ್ಟಪಡಿಸಿದರು.
ಈ ಅಕಾಡೆಮಿಯಿಂದ ಸೆಪ್ಟೆಂಬರ್ ಫಸ್ಟಿಂದ ಇದು ಓಪನ್ ಆಗುತ್ತೆ. ಫಸ್ಟ್ ಅಡ್ಮಿ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ. ಅರುವತ್ತು ಮಕ್ಕಳಿಗೆ ಅಡ್ಮಿಷನ್ನು, ಮೊದಲು ಬಂದ ಮಕ್ಕಳಿಗೆ ಆದ್ಯತೆ ಮೇಲೆ ಅರುವತ್ತು ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಸೊ ಈ ಅಕಾಡೆಮಿಯಿಂದ ನಾವು ಮೂರು ವರ್ಷ, basically three years and five years ಇದೆ. ಫೈವ್ ಇಯರ್ಸ್ ಪರ್ಮಿಷನ್ ಸಿಕ್ಕಿಲ್ಲ, ಮುಂದಿನ ದಿವಸದಲ್ಲಿ ಫೈವ್ ಇಯರ್ಸ್ ಪರ್ಮಿಷನ್ ತಗೊಂಡು ಡಿಗ್ರಿ ಆದ ಮಕ್ಕಳಿಗೆ ಮೂರು ವರ್ಷ ಲಾ ಮಾಡುವಂಥ ವ್ಯವಸ್ಥೆಯನ್ನು ನಾವಲ್ಲಿ ನಮ್ಮ ಕಾವೇರಿ ವಿದ್ಯಾಸಂಸ್ಥೆಯ ವಿರಾಜ್ಪೇಟ್ ಬ್ರಾಂಚಲ್ಲಿ ನಾವು ಮಾಡ್ತೀವಿ. ಇದನ್ನು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮತ್ತು ಆ, ನಮ್ಮ ಮ- ಕರ್ನಾಟಕ
ಸ್ಟೇಟ್
ಸ್ಟೇಟ್ ಲಾ ಎಜುಕೇಷನ್ ಹುಬ್ಬಳ್ಳಿಯವರಿಂದ ಅನುಮೋದನೆ ಸಿಕ್ಕಿ ಮೊನ್ನೆ ನಿನ್ನೆ ಸಾಯಂಕಾಲ ನಮಗೆ ಅನುಮೋದನೆ ಸಿಕ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ.
ವಿಶ್ವವಿದ್ಯಾಲಯ ಹುಬ್ಬಳ್ಳಿ.
ಸೊ ನೆಕ್ಸ್ಟ್ ಡೇನೇ ನಾವು ಇದನ್ನು ಪ್ರೆಸ್ ಮೀಟ್ ಮಾಡಿ ನಾವು ನಾ- ಈ ಮುಂದಿನ ದಿವಸದಲ್ಲಿ ಸ್ಟಾರ್ಟ್ ಮಾಡಬೇಕಂತ. ಸೊ ನಮ್ಮ ಕೊಡಗಿನ ಜನತೆ ಅಂದರೆ ಈ ಕೊಡಗು ಏನಾಗಿದೆ ಅಂದರೆ ಎಲ್ಲ ಹೊರಗಡೆ ಹೋಗ್ತಾರೆ ವಿದ್ಯಾ ಲಾ ಮಾಡಲಿಕ್ಕೆ. ಸೊ ನಾವು ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರೂ ಸೇರಿ ಆ, ಒಂದು ಚಿಂತನೆ ಮಾಡಿ ಇದನ್ನು ನಮ್ಮಲ್ಲೇ ಉಳಿಸ್ಕೋಬೇಕು, ನಮ್ಮ ಕೊಡಗಿಗೆ ಉಳಿಸ್ಕೋಬೇಕು ಅಂತೇಳಿ ನಾವು ಕೊಡಗಿಗೆ ಇದನ್ನು ತಂದಿದ್ದೀವಿ ಮೊದಲು ಆದ್ಯತೆವಾಗಿ. ಸೊ ನಮಗೆ ಪರ್ಮಿಷನ್ ಸಿಗೋಕ್ಕೆ ತುಂಬ ಕಷ್ಟ ಇತ್ತು. ಆದ್ರೂ ಕೆ ವಿ ಅವರು ನಮ್ಮ ಜೊತೆ ಜಂಟಿಯಾಗಿ ಇದ್ದು ಆ, ತಂದಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಇದು ಮಾಡಿದ್ದೀವಿ. ಸೊ ಜನರು ಇದನ್ನು, ಮಕ್ಕಳು ಇದನ್ನು ಯೂಸ್ ಮಾಡಬೇಕು ಅಂತೇಳಿ ನನ್ನ ಒಂದು, ಮುಂದೆ ಅವರು ಲಾಯರ್ ಆಗಿ ಜಡ್ಜ್ ಆಗಿ ಹೋಗಬೇಕು ಅಂತೇಳಿ ನನ್ನ ಒಂದು ಆಶಯ. ಮಾತಾಯಿ ಕಾವೇರಮ್ಮ ಅವರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು.
ಬೆಂಗಳೂರಿನ ಕೆವಿವಿ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ನಾಗೇಂದ್ರ ಜಿಎನ್ ಮಾತನಾಡಿ, ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳು ವಿರಾಜಪೇಟೆಯಲ್ಲಿ ಆರಂಭವಾಗ್ತಾ ಇರುವ ಕಾನೂನು ಕಾಲೇಜಿನಲ್ಲಿ ಪ್ರವೇಶಾತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಈಗಾಗಲೇ ವಿರಾಜಪೇಟೆಯ ಕಾವೇರಿ ಕಾಲೇಜಿನಲ್ಲಿ ಕಾನೂನು ಕಾಲೇಜಿನ ಆರಂಭಕ್ಕೆ ಪೂರಕವಾದ ಮಾದರಿ ಕೋರ್ಟ್, ಪ್ರಾಯೋಗಿಕ ತರಗತಿ, ವ್ಯವಸ್ಥಿತವಾದ ಗ್ರಂಥಾಲಯ, ವಸತಿ ನಿಲಯ, ಅಧ್ಯಾಪಕರ ನೇಮಕಾತಿ, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬಸ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಕರ್ನಾಟಕ ಲಾ ಅಕಾಡೆಮಿ ಅವರೊಂದಿಗೆ ಆನ್ಲೈನ್ ಉಪನ್ಯಾಸಕ ವ್ಯವಸ್ಥೆಗಳನ್ನು ಕಲ್ಪಿಸಲಾಗ್ತಾ ಇದೆ ಎಂದು ತಿಳಿಸಿದರು.
ಇಂಥ ಒಂದು ಸ- ಅವಕಾಶ.
ಬಂದಿರೋದು ಎಂದರೆ ಕೊಡಗಿನಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಡೆಂಟಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಇದೆ, ಪಾಲಿಟೆಕ್ನಿಕ್ಕು ಯಾವುದು ಸುಮಾರೆಲ್ಲ ಕಾಲೇಜ್ ಇದೆ. ಆದರೆ ಇದು it is a very fortunate ಅಂದರೆ ಕೊಡಗಿಗೆ ಒಂದು ಅವಶ್ಯ ಇದ್ದಿದ್ದ ಕಾಲೇಜ್ ಅಂದರೆ ಒಂದು ಲಾ ಕಾಲೇಜ್ ಬೇಕಾಗಿತ್ತು. ಅದೇ ಪ್ರಕಾರ ನಮ್ಮ ಕೆ ವಿ ವಿ ಸಂಸ್ಥೆಯ ವತಿಯಿಂದ ನಾವು ಕೋ ಜಾಯಿಂಟ್ ವೆಂಚರ್ ಆಗಿ ಈ ಕಾವೇರಿ ವಿರಾಜಪೇಟೆ ನಮ್ಮ ಬ್ರ್ಯಾಂಚಲ್ಲಿ ನಾವು ಕಾಲೇಜು ತೆರೆಯುವಂಥ ಸನ್ನಿವೇಶ ಬಂದಿದೆ. ನಾವು ಓಪನ್ ಮಾಡ್ತೇವೆ. ಈ ಮಂತ್ ಎಂಡೊಳಗೆ ನಮಗೆ ಅಡ್ಮಿಷನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೇವೆ ನಾವು. ಅದು ಈ ವೇದಿಕೆಯಿಂದ ನಾನು ಈ ಉಪಯೋಗ ಅಂದರೆ ಸರ್ವ ಸಮಸ್ತ ಜನರಿಗೆ ಇದರ ನಿಮ್ಮ ಮುಖಾಂತರ ಒಂದು ಪಬ್ಲಿಸಿಟಿ ಕೊಡಬೇಕು ತಿಳ್ಕೊಂಡು.
ಗೋಷ್ಠಿಯಲ್ಲಿ ಕೆವಿವಿ ಎಜುಕೇಷನಲ್ ಟ್ರಸ್ಟ್ ಕಾರ್ಯದರ್ಶಿ ವೇದಿಕಾ ರೆಡ್ಡಿ, ಸದಸ್ಯ ಟ್ರಸ್ಟಿ ಪ್ರಶಾಂತ್ ಪಾಲ್ಗೊಂಡಿದ್ದರು.